ನೋಡಿ, ಆಯಿತು, ಈಗ ನೀವೇನು ಹೇಳಿದ್ರಿ, ಫಾಜಿಲ್ ಆ ಕುಟುಂಬ ಸದಸ್ಯ ಭಾಗಿಯಾಗಿಲ್ಲ ಅಂತ UT Khader ಹೇಳ್ತಾರೆ.
ಸಮರ್ಥನೆ ಮಾಡ್ತಾ ಇದಾರೆ ಅಂತ.
ಯಾವ ರೀತಿ ನ್ಯಾಯ ಸಿಗುತ್ತೆ? ಸರ್ಕಾರ ಯಾರ್ದು? ನಿಮ್ಮದೇ ಸರ್ಕಾರ. ನೀವು ಅಲ್ಪಸಂಖ್ಯಾತ ಗುಂಡಾಗಳು ಪರವಾಗಿದ್ದೀರಿ, ಜಿಹಾದಿಗಳು ಪರವಾಗಿದ್ದೀರಿ. ಹಾಗಾಗಿ ನಮಗೆ ವಿಶ್ವಾಸ ಇಲ್ಲ, ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಇದು ಹಿಂದೂಗಳನ್ನ ಗುಂಡಿಕ್ಕಿ ಕೊಲ್ತಕ್ಕಂಥ ನಿಗ್ರಹ ಸಮಿತಿ ಮಾಡಿದರೆ ಹಿಂದೂಗಳನ್ನ, ಯಾಕಂದರೆ DK Shivakumar, Siddaramaiah ನವರು, ಪರಮೇಶ್ವರ್, UT Khader ಮಾತಿದ್ರೆ ಬ್ರದರ್ಸ್ ಅಂತ ಹೇಳ್ತಾರೆ. ಒಂದು ಕಡೆ ಯೋಧರನ್ನ, ಒಂದು ಕಡೆ ಯೋಧರ ಬಗ್ಗೆ ನಂಬಿಕೆ ಇಲ್ಲ, ಅಪಮಾನ ಮಾಡ್ತಾರೆ, ಭದ್ರತಾ ವೈಫಲ್ಯ ಅಂತಾರೆ. ಇನ್ನೊಂದು ಕಡೆ ಪೊಲೀಸ್ ಕಪಾಳು ಕುಡಿಯಕ್ಕೆ ಹೇಳ್ತಾರೆ. ಹೌದ್ ತಾನೆ? ಹೆಂಗೆ ರಕ್ಷಣೆ ಇಲಾಖೆಯವರು ಮುಕ್ತವಾಗಿ ಅಧಿಕಾರ ಕೊಟ್ಟಲ್ಲ, ಕೊಡ್ರಿ ಮುಕ್ತವಾಗಿ. ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕಂದ್ರೆ ಮಕ್ಕಳನ್ನ ಯಾವನು ಅಟ್ಟಾಸಿಂದ ಮೆರಿತಾರಲ್ಲ, ಪೊಲೀಸಲ್ಲಣ್ಣ, ಅಟ್ಟಾಸಿಂದ ಯಾರು ಭಯೋತ್ಪಾದಕ ಗುಂಡಾಗಳು ಮೆರಿತಾರಲ್ಲ, ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು.
ಯಾರಿಗೆ ಸರ್? ಪೊಲೀಸರಿಗೆ
ಅವ್ರಂಗೆ ತಲವಾರು ಮುಚ್ಚಿದ ಕೊಚ್ಚಲ್ಲ, ಕೊಚ್ಚಿದಾಗ ಆ ಒಂದು ಇವರಿಗೆ ನಮ್ಮ ಪ್ರವೀಣ್ ನೆಟ್ಟರ್ ಇರ್ಬೋದು ಅಥವಾ ಸುಹಾಸ್ ಶೆಟ್ಟಿ ಇರ್ಬೋದು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಅಂದರೆ ಅವರು ಅದೇ ರೀತಿ ತಲವಾರಿಂದ ಕೊಚ್ಚಿ ಕೊಂದಾಗ ಮಾತ್ರ ಬರ್ಬರ ಹತ್ಯೆ ಆಗಬೇಕು. ಯಾರೂ ಅದಲ್ಲ. ಈ ರಕ್ಷಣಾ ಇಲಾಖೆಯವರು ಏನು ಮಾಡ್ತಾರೆ, ಅವ್ರನ್ನ ತಂದು ಸೇಫ್ಟಿಯಾಗಿ ಒಳಗಡೆ ಕೂರಿಸ್ತಾರೆ. ಒಳಗಡೆ ಕೂರಿಸ್ಬಿಟ್ರೆ ಅವ್ರನ್ನ ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು.
ಸರ್ಕಾರ ಕೊಡೋದು, ಸರ್ಕಾರ
ಕೊಡ್ರಿ ಮುಕ್ತವಾಗಿ, ಅಧಿಕಾರ ಕೊಡಬೇಕು ಈ ಸರ್ಕಾರ. ಗೃಹ ಸಚಿವರು ವೈಫಲ್ಯ, ಮುಖ್ಯಮಂತ್ರಿಗಳು ವೈಫಲ್ಯ, ಇನ್ನೊಂದು ಕಡೆ ಮುಖ್ಯಮಂತ್ರಿ ನನಗೆ ಜೀವ ಬೆದರಿಕೆ. ಅರೆ ಏನ್ರಿ ಮುಖ್ಯಮಂತ್ರಿಗಳೇ, ಇಡೀ ನಿಮಗೆ ಅಂಗರಕ್ಷಕರಿದ್ದಾರೆ, ಪೊಲೀಸ್ ಇಲಾಖೆ ಇದೆ.
ಸರ್ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರ ಬರೀ ಅನ್ನುವಂಥದ್ದು ಕೇಳ್ತಾರೆ.
ಕಾಂಗ್ರೆಸ್ನವರು ದೇಶದ್ರೋಹಿಗಳು, ಅವರು ಭಾರತ ಮಾತೆಯ ಮಕ್ಕಳಲ್ಲ. ಎಲ್ಲ ಒಂದು ಕಡೆ ಪಾಕಿಸ್ತಾನದಲ್ಲಿ ಪ್ರಚಾರಕ್ಕೋಸ್ಕರ ಸನ್ಮಾನ್ಯ Siddaramaiah ನವರು ಒಂದೇ ರಾತ್ರಿಲಿ ವಿಶ್ವ ಪ್ರಸಿದ್ಧರಾದರು. ಯುದ್ಧ ಅನಿವಾರ್ಯ ಅಲ್ಲ ಅಂತ ಹೇಳ್ತಾರೆ Siddaramaiah ನವರೇ. ಮತ್ತು ಓದಿ ಜೀವ ವಾಪಸ್ ಬರ್ತಾರೆ ಅಂತೇಳಿ ಒಬ್ಬ ಮುಖ್ಯಮಂತ್ರಿಗಳಾಗಿ ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥವ್ರು ಯಾವ ರೀತಿ ಮಾತನಾಡಬೇಕು, ರಾಜ್ಯ ಜನರಿಗೆ ಏನು ಸಂದೇಶ ಕೊಡ್ತಾರೆ? ಇದು Karnataka ರಾಜ್ಯಕ್ಕೆ ಅಪಮಾನ. ಒಬ್ಬ ಮುಖ್ಯಮಂತ್ರಿ ಆದಂಥವ್ರು ತದ್ವಿರುದ್ಧ ಹೇಳಿಕೆ ಕೊಡ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ಭದ್ರತಾ ವೈಫಲ್ಯ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಅಂತ ಹೇಳ್ತಾರೆ, ಪರಮೇಶ್ವರ್ ಹೇಳ್ತಾರೆ. ನಿನ್ನೆ ಪರಮೇಶ್ವರ್ ಏನು ಹೇಳಿದ್ದಾರೆ, ರೌಡಿ ಶೀಟರ್, ಅದಕ್ಕೋಸ್ಕರ ಅವ್ರ ಮನೆಗೆ ಹೋಗಿಲ್ಲ. ಅರೆ ನೀವು ಅಲ್ಪಸಂಖ್ಯಾತರ ಭಯಕ್ಕೆ ಹೋಗಿಲ್ಲ, ಅಲ್ಪಸಂಖ್ಯಾತರು ಟೇಬಲ್ ಕುಟ್ಟಿ ಗುದ್ದಿ ನಿಮಗೆ ಬೆದರಿಕೆ ಹಾಕಿದ್ದಾರೆ. ಇವ್ರಿಗೆ ಏನು ಹೇಳ್ಬೇಕು ಇವರೆಲ್ಲ ಅಂದರೆ ಹಿಂದೂ, ಅದೇ ಇವರು ಹಿಂದೂ ವಿರೋಧಿಗಳು.
ತರಟೆ ತಗೊಂಡ್ರು ಸಭೆಯಲ್ಲಿ
ಸುಹಾಸ್ ಶೆಟ್ಟಿ ಮತ್ತು ಹಿಂದೆ ಜೀವ ಬೆದರಿಕೆ ಇತ್ತಂತ ಹೇಳಿದರು. ಎಲ್ಲ ಒಂದು ಕಡೆ ರಕ್ಷಣಾ ಇಲಾಖೆಯವರು ಅದೇ ರಕ್ಷಣಾ ಇಲಾಖೆಯವರು ವೈಫಲ್ಯ.
ಟ್ಯಾಗ್ ಮಾಡ್ಯಾರ ಸರ್, ಅವ್ರು ಟ್ಯಾಗ್ ಮಾಡಿದ್ರಂತ ಸರ್ ಸೋಷಿಯಲ್ ಮೀಡಿಯಾದಾಗ, ನಾವು
ಯಾಕಂದರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತ ಜಿಹಾದಿ ಗುಂಡಾಗಳ ಪರವಾಗಿದೆ. ಏನು ಮಾಡಿ ನೋಡಿ ಅಂತ ಹೇಳಿ ಅಟ್ಟಹಾಸದಿಂದ ಮೆರೀತಾರೆ. ಅಟ್ಟಹಾಸಕ್ಕೆ ನಾವು ಹಿಂದೂಗಳೇನು ಹೇಡಿಗಳಲ್ಲ, ನಾವೇನು ಕೈ ಬಳೆ ತೊಟ್ಕೊಂಡಿಲ್ಲ, ನಾವು ಎಲ್ಲದಕ್ಕೆ ಸಿದ್ಧವಾಗಿದ್ದೀವಿ. ನನ್ನ ಮಕ್ಕಳು ಇದೇ ರೀತಿ ನಿಮ್ಮ ಅಟ್ಟಹಾಸ, ನಾನು ಎಲ್ಲ ಅಲ್ಪಸಂಖ್ಯಾತರು ದೂಷಣೆ ಮಾಡಲ್ಲ, ಎಲ್ಲ ಅಲ್ಪಸಂಖ್ಯಾತರು ಗುಂಡಾಗಳಲ್ಲ, ಹಿಂದೂ ಮುಸಲ್ಮಾನ್ ಕ್ರೈಸ್ತರು ಒಟ್ಟಾಗಿ ಬಾಳ್ಬೇಕಂದ್ರೆ ನಾವು. ಆದರೆ ನಿಮಗೆ ಮಾನವೀಯತೆ ಇಲ್ಲ. ಇನ್ನೂ ಕೆಲವರು 3-4 ಜನಕ್ಕೆ ಜೀವ ಬೆದರಿಕೆ ಅಂತೇಳಿ ಸೋಷಿಯಲ್ ಮೀಡಿಯಲ್ಲಿ ಬಂದಿದೆ. ಆದರೆ ಸರ್ಕಾರ ನೋಡಿ, ಖಾದರ್ರು, UT Khader speaker ಮೊನ್ನೆ ಅವರೇ ಕ್ಲೀನ್ ಚಿಟ್ ಕೊಡ್ತಾರೆ ಫಾಜಿಲ್ ಕುಟುಂಬಕ್ಕೆ. ಫಾಜಿಲ್ ಕುಟುಂಬ ಭಾಗಿಯಾಗಿಲ್ಲ ಅಂತ ಹೇಳಿದ್ದಾರೆ. ಅನೂಪ್ ಅಗರ್ವಾಲ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಬ್ರದರ್ ಆದಿಲ್ 5 ಲಕ್ಷ ರೂಪಾಯಿ ಸುಪಾರಿ ಕೊಡ್ದಾನೆ. ಈ ತನಿಖೆ ಆಗ್ಬೇಕಲ್ಲ. ಈ ಸರ್ಕಾರ ತನಿಖೆ ಮಾಡಲ್ಲ, ಅಲ್ಪಸಂಖ್ಯಾತರ ಪರವಾಗಿದೆ. ನಾವು ಒತ್ತಾಯ ಮಾಡ್ತೀವಿ, ಈ ತನಿಖೆ ನಿಷ್ಪಕ್ಷಪಾತ ತನಿಖೆ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಈ ತನಿಖೆ ನಿಷ್ಪಕ್ಷತ ತನಿಖೆ ಆಗ್ಬೇಕಾದ್ರೆ NIAಗೆ ವಹಿಸಬೇಕು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಅಲ್ಲಿ ಮೊದಲು ನೀವು ಒಂದು ಕಡೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಬೆಂಬಲ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಭದ್ರತೆ ವೈಫಲ್ಯ ಅಂತ ನೀವು ನಿಮ್ಮ ಸಚಿವರು ಹೇಳ್ತಾರೆ. ಆ ಸಂತೋಷ್ ಲಾಡ್ ಅತ್ಯಾಚಾರ ಅಂತ ಹೇಳ್ತಾರೆ. ಏನು ರೀ, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಂತೋಷ್ ಲಾಡ್ ಏನು ಮಾತಾಡ್ತಾರೆ?
ಜಮೀರ್ ಅಹಮದ್ ನಾವು ಯುದ್ಧಕ್ಕೆ ಹೋಗ್ತೀನಿ ಸರ್, ಅಮಿತ್ ಶಾ ಪ್ರಧಾನಿ ಏನಾದ್ರು ಕೊಟ್ರೆ ಅಂತ ಹೇಳ್ತಾರೆ ಸರ್.
ಜಮೀರ್ ಅಹಮದ್ ನೀನು ನಕಲಿ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಹಿಂದೆ DG ಹಳ್ಳಿ KG ಹಳ್ಳಿ ಘಟನೆ ನೀನೇ ಕಾರಣ, ಇವತ್ತು Karnataka ದಲ್ಲಿ ಕೋಮುಗಲಭೆಗಳು ಪ್ರಚೋದನೆಗಳು ನೀನೇ ಕಾರಣ, ಬೂಟಾಟಿಕೆಗೋಸ್ಕರ ಪ್ರಚೋದನೆ ಹಿಂಗೆ ಹಲ್ ಕಡ್ದು, ಅಯ್ಯೋ ನೀನು ಬಿಟ್ಬಿಡಪ್ಪ ಸಾಕಿ ದೊಂಬರಾಟನ ಜಮೀರ್ ಎಲ್ಲ ನೋಡಿಬಿಡ್ತಾರೆ. ಕೋಮು ಗಲಭೆ ಸೃಷ್ಟಿ ಮಾಡೋದು ನೀನೇ ಪುಣ್ಯಾತ್ಮ. ಅಲ್ಲೇನು ಆತ್ಮಾಹುತಿ ಬಾಂಬರ್ನ ನಾನು ಕಟ್ಕೊಂಡು ಹೋಗ್ಬಿಡ್ತೀನಿ, ಮೋದಿ ಅಮಿತ್ ಶಾ ಪರ್ಮಿಷನ್ ಕೊಡಲಿ.
ಸರ್ ಈಗ
ಎಷ್ಟು ಪ್ರಚಾರಕ್ಕೋಸ್ಕರ ಈ ರೀತಿ ನಾಟಕೀಯ ಹೇಳಿಕೆಯನ್ನು ಜನ ಒಪ್ಪಲ್ಲ. ನೀನು ಮೊದಲು ಪ್ರಚೋದನೆ ಮಾತು ಭಾಷಣಗಳು ಬಿಡು, ಈ ರಾಜ್ಯ ನೆಮ್ಮದಿಯಾಗಿರುತ್ತೆ ಅಂತ ಹೇಳಿ ಇಚ್ಛೆ ಪಡ್ತೀನಿ.
ಹಿಂದೂ ಕಾರ್ಯಕರ್ತರನ್ನ
ಬಾಯಿ ಬಡ್ಕಂದ್ರೆ ಅಷ್ಟೇ ಅಲ್ಲ, ಆಯಿತು ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಆ ಹೆಸರು ಹೇಳಲ್ಲ. JDSಗೆ ಯಾಕೆ ಹೋದ್ಯಪ್ಪ? JDSಗೆ ಹೋಗಿ ಕಬಾಬ್ ತಿಂದು ಚಿಕನ್ ತಿಂದು ಅಲ್ಪಸಂಖ್ಯಾತರ ಟೋಪಿ ಧರಿಸಿ ಟಿಪ್ಪು ಕಟ್ಗೆ ಹಿಡಿದು ಇಫ್ತಿಯಾರ್ ಕೂಟ ಮಾಡಿದ್ಯಾರು? ನೀನೇ ತಾನೇ. ಯಾವ ಹಿಂದೂ? ನಕಲಿ ಹಿಂದೂ, ಹಿಂದೂ ಅಲ್ಲ ಏನೂ ಅಲ್ಲ, ನಕಲಿ ಹಿಂದೂ ಆತ. ತನ್ನನ್ನು ತಾನು ರಕ್ಷಣೆ, ನೀವು ಹೆಸರು ಹೇಳಿದಿಲ್ಲ, ನಾನು ಹೆಸರು ಹೇಳಲ್ಲ.
ಹಿಂದೂ ಹುಲಿನೇ ಅಂತಾರಲ್ಲ ಸರ್.
ಯಾವ ಹುಲಿ ಹಿಲಿ, ನೀವು ಮಾಧ್ಯಮ ಸ್ನೇಹಿತರು ಅನ್ಯತೆ ಭಾವಿಸ್ಬೇಡ್ರಿ. ಎಲ್ಲ ಒಂದು ಕಡೆ ಆತ ಹಿಂದೂ ಹುಲಿ ಹಿಂದೂ ಹುಲಿ ಪ್ರಚಾರ ಕೊಟ್ಟು ನಕಲಿ ಆತ.
ಈ ಪತ್ರ ಬರ್ದಲ್ಲ ಸರ್, ಮತ ಸೇರಿಸ್ಕೊಳ್ಳಿ, ನಾ ಯಾವುದೋ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಪತ್ರ ಬರ್ದಾರ.
ಈಗ ನಿಮಗೂ ಟಗರು MP Renukacharya ಬಾಧ್ಯತೆ ಮಾಡಿದಾರೆ ಸರ್.
ಏ ಬಿಡೋಣ, ಎಲೆಬಿಲ್ಲದ ನಾಲಿಗೆ, ಎಲೆಬಿಲ್ಲದ ನಾಲಿಗೆ ಎಲ್ಲರಿಗೂ ಅಪ್ಪು ಹುಟ್ಟಿದ್ಯಾ ಅವು ಹುಟ್ಟಿದ್ಯಾ.
ನೀನು ಆತ್ಮಾವಲೋಕನ ಮಾಡಬೇಕು, ನಿಮ್ಮ ಕುಟುಂಬಕ್ಕೆ ಅವಮಾನ ಮಾಡಲ್ಲ. ನೀ ಹಿಂದೂ ಹುಲಿಯಲ್ಲ, ನಕಲಿ. ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸರಿ ಉತ್ತರ Karnataka ಹುಲಿ, ಒಂದು ಸರಿ ಹಿಂದೂ ಹುಲಿ, ಒಂದು ಸರಿ ಪಂಚಮಶಾಲಿ, ಒಂದು ಸರಿ ವೀರಶೈವ ಲಿಂಗಾಯತ. ಇವೆಲ್ಲ ದೊಂಬರಾಟ ನಡೆಯಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಿದ್ದರೆ ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪ, ಪಾರ್ಟಿ ಯಡಿಯೂರಪ್ಪ ಕಟ್ಟಿಲ್ವಾ? ಅವ್ರ ಜೊತೆ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರಿಲ್ವಾ?
ಸ್ವಾಗತ ಮಾಡ್ಕೊಂಡು ಕರ್ಕೋತಾರಂತ ಮತ್ತೆ ನೀವು ಪಕ್ಷಕ್ಕೆ ಸರ್.
ಇವತ್ತು ನೋಡಿ, ರಾಜ್ಯದ ಅಧ್ಯಕ್ಷರು, ಇವತ್ತು ರಾಜ್ಯದ ಅಧ್ಯಕ್ಷರು ಹಿಂದುತ್ವಕ್ಕೋಸ್ಕರ ಅವ್ರ ಇಡೀ ಅವರ ಕುಟುಂಬ ಸಂಘ ಪರಿವಾರದಿಂದ ಬಂದಿರತಕ್ಕಂಥ ಯಡಿಯೂರಪ್ಪನವರ ಕುಟುಂಬ. ನೀನಲ್ಲಪ್ಪ, ನೀ JDS ಯಾಕೆ ಹೋಗಿದ್ದೆ? ನಕಲಿ ಟೋಪಿ ಯಾಕೆ ಹಾಕ್ಯಂದೆ?
ಈಗ ಮತ್ತೆ
ಸರ್,
ನಕಲಿ
ಬಿಜೆಪಿ ಪಕ್ಷ ಸ್ವಾಗತ ಮಾಡಿ ಕರ್ಕೊಂತಾರೆ ನನ್ನ ಅಂತಾರೆ
ಪಕ್ಷಕ್ಕೆ ಸೇರ್ಸ್ಕೋರಿ ಅಂತ ಲೆಟರ್ ಬರ್ದಾರ ಸರ್, ಲೆಟರ್ ಬರ್ದಾರ. ನಮ್ ಸೇರ್ಸ್ಕೋರಿ ಸರ್, ಯಾನ್ ಪಕ್ಷ ವಿರೋಧ ಚಟುವಟಿಕೆ ಮಾಡಿ.
ದೊಂಬರಾಟ ಅಷ್ಟೇ ಅದು. ದೊಂಬರಾಟ ಮತ್ತು ಆ ಸಮಾಜ ತಪ್ಪು ತಿಳ್ಕೊಂತಾರೆ. ನಕಲಿ ಹಿಂದುತ್ವ ಬಿಟ್ಬಿಡಪ್ಪ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.